Hi friends, flavour by Sheeba ಚಾನೆಲ್ಗೆ ಸ್ವಾಗತ. ಯಾರು ಇನ್ನೂ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಇವತ್ತು ನಾನು ನಿಮಗೆ Ennegayi ಮಾಡಿ ತೋರಿಸ್ತಾ ಇದ್ದೀನಿ. ಬದನೆಕಾಯಲ್ಲಿ ಎಲ್ಲರ ಮನೇಲಿ ಮಾಡೋದೇ, ಬಟ್ ನನ್ನ ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನೀವು ಮಾಡಿ ನೋಡಿ ಒಂದು ಸಲ, ಮಾಡಿಬಿಟ್ಟು ಆ ಟೇಸ್ಟ್ ಹೇಗಿದೆ ಅಂತ ನನಗೆ ಹೇಳಿ. ಇದನ್ನು ಚಪಾತಿ, ಪೂರಿ ಮತ್ತು ಅಕ್ಕಿ ರೊಟ್ಟಿ ಜೊತೆಗೆ ಸೂಪರಾಗಿರುತ್ತೆ. ಬಿಸಿ ಅನ್ನದ ಜೊತೆಗೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ. ನೋಡಿ, Ennegayi ರೆಡಿ ಇರೋದು ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ? ತುಂಬ ಟೇಸ್ಟಿಯಾಗಿರುತ್ತೆ ಇದು ಬದನೆಕಾಯಿ. ನನ್ನ ಮನೆ ಗಿಡದಲ್ಲಿ ಬಿಟ್ಟಂಥ ಬದನೆಕಾಯಿ ಅದು. ಇದು ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬದನೆಕಾಯಿ ತೊಗೊಳ್ಳೋವಾಗ ಒಂದೇ ಸೈಜ್ ನೋಡಿ ತೊಗೊಳ್ಳಿ. ಇದು ಯಾಕೆ ಇಷ್ಟೊಂದು ಪೀಸನ್ನು ಕಟ್ ಮಾಡಿದ್ದೀನಿ ಅಂದರೆ ಅದಕ್ಕೆ ಚೆನ್ನಾಗಿ ಗ್ರೇವಿ ಹಿಡಿಬೇಕು, ಮತ್ತು ಬೇಗ ಬೇಯುತ್ತೆ, ಮತ್ತು ತಿನ್ನಲಿಕ್ಕೂ ಕೂಡ ಸಾಫ್ಟಾಗಿ ಸಿಗುತ್ತೆ ಅಂತೇಳಿ ನಾನು ಆ ಥರ ಮೂರ್ನಾಲ್ಕು ಪೀಸಾಗಿ ಹಂಗೆ ಮಾಡ್ಕೊಂಡು ಕಟ್ ಮಾಡ್ಕೊಂಡಿರೋದು. ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕಿ ಅದಾದಮೇಲೆ ಈ ಕಟ್ ಮಾಡಿ ಇಟ್ಟಿರ್ತೀವಲ್ಲ ಆ ಬದನೆಕಾಯಿನೆಲ್ಲ ಹಾಕಬೇಕು. ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕಬೇಕು. ಆಗ ಬದನೆಕಾಯಿಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಉಪ್ಪಿಲ್ಲದೆ ಬರೀ ಬದನೆಕಾಯಿನ ಮಾತ್ರ ಬಾಡಿಸ್ಕೊಂಡ್ರೆ ನಾವು ಎಷ್ಟೇ ಮಸಾಲೆ ಹಾಕಿ ಮಾಡಿದ್ರೂ ಆ ರುಚಿ ಸ್ವಲ್ಪ ಕಡಿಮೆ ಆದಂಗೆ ಅನಿಸುತ್ತೆ. ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಎಣ್ಣೆಲಿ ಬಾಡಿಸಿ ಮುಚ್ಚಿಡಿ. ಒಂದು ಎರಡು ನಿಮಿಷದಲ್ಲೇ ಅದೆಲ್ಲ ಚೆನ್ನಾಗಿ ಒಂಥರ ಬಾಡ್ದಂಗೆ ಬೆಂದಂಗೆ ಆಗ್ತದೆ. ಅದನ್ನು ಸಪ್ರೇಟ್ ತೆಗೆದಿಡಿ. ನೋಡಿ ಹೆಂಗಾಗಿದೆ ನೋಡಿ, ಕ್ವಾಂಟಿಟಿ ಕಡಿಮೆ ಆಗಿದೆ. ಮತ್ತು ಸ್ಪೂನಲ್ಲಿ ಮುಟ್ಟುವಾಗಲೂ ಒಂಥರ ಸಾಫ್ಟ್ ಸಾಫ್ಟ್ ಆಗಾಗಿದೆ. ಈಗ ನೆಕ್ಸ್ಟ್ ಏನು ಅಂತಂದರೆ, ಸ್ಪೆಷಲ್ ಏನು ಅಂದರೆ, ಕಾಯಿ ತುರಿ ತೊಗೊಂಡಿದ್ದೀನಿ. ಅರ್ಧ ಹೋಳು ತೆಂಗಿನಕಾಯಿ ತುರಿ ತೊಗೊಂಡು ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಅದನ್ನು ಬಾಣಲೀಲಿ ಉರಿಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಇಟ್ಕೊಂಡು ಅದನ್ನು ಉರಿತಾ ಇರಬೇಕು. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಿಧಾನ ಅನಿಸುತ್ತೆ, ಯಾಕಂದರೆ ಅದರಲ್ಲಿ ತೇವಾಂಶ ಇರುತ್ತಲ್ಲ, ಅದೆಲ್ಲ ಹೋಗೋ ತನಕ. ಆಮೇಲೆ ಇದ್ದಕ್ಕಿದ್ದಂಗೆ ಕಲರ್ ಬೇಗ ಚೇಂಜ್ ಆದಂಗೆ ಆಗುತ್ತೆ ನೋಡಿ. ಹಾಗೆ ಮಾಡ್ತಾ ಇರಬೇಕು. ಅದು ಬ್ರೌನ್ ಕಲರ್ಗೆ ಬರಬೇಕು. ಅಲ್ಲಿವರೆಗೂ ಕೈ ಆಡಿಸ್ತಾನೇ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಇಲ್ಲಾಂದರೆ ಸೀದೋಗ್ತದೆ. ಒಂದು ಕಡೆ ಸೀದೋಗುತ್ತೆ, ಒಂದು ಕಡೆ ಚೆನ್ನಾಗಾಗುತ್ತೆ, ಹಾಗಾಗ್ಬಿಡುತ್ತೆ. ಈಗ ರೆಡಿ ಇದೆ. ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಳ್ಬೇಕು ಫಸ್ಟು. ತಣ್ಣಗಾದ್ಮೇಲೆ ಹಾಕಬೇಕು, ಬಿಸಿಲು ಹಾಕಬೇಡಿ. ಆಮೇಲೆ ನೀರು ಹಾಕಿ ಗ್ರೈಂಡ್ ಮಾಡಿದ್ರೆ ಈ ಕಲರ್ ಬರುತ್ತೆ. ಈಗ ಏನೇನು ಥಿಂಗ್ಸ್ ಬೇಕು ನೋಡಿ. ಈರುಳ್ಳಿ ಎರಡು ಉದ್ದುದ್ದು ಕಟ್ ಮಾಡಿರೋದು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು, ಎರಡು ಟೊಮೆಟೊನ ತೊಗೊಂಡಿದ್ದೀನಿ, ಹಣ್ಣಾಗಿರುವಂಥ ಟೊಮೆಟೊ. ಆಮೇಲೆ ಪೌಡ್ರಲ್ಲಿ ಅಚ್ಕಾರದ ಪುಡಿ ಒಂದು ಸ್ಪೂನು, ಧನಿಯಾ ಪುಡಿ ಒಂದು ಟೇಬಲ್ ಸ್ಪೂನು, ಉಪ್ಪು ಟೇಸ್ಟಿಗೆ ಎಷ್ಟು ಬೇಕದು, ಅರಿಶಿನ ಪುಡಿ ಒಂದು ಕಾಲು ಸ್ಪೂನ್ ತೊಗೊಂಡಿದ್ದೀನಿ.
ಈಗ ನಾವು ಆ ಬಾಣಲೀಲಿ ಎಣ್ಣೆ ಇದು ಬದನೆಕಾಯಿ ಬಾಡಿಸ್ಕೊಂಡಿದ್ವಲ್ಲ, ಅದೇ ಬಾಣಲಿಗೆ ಇನ್ನು ಸ್ವಲ್ಪ ಎಣ್ಣೆ ಹಾಕಿ ಹಾಕ್ಬಿಟ್ಟು ಕಟ್ಟಿಂಗ್ಸ್ ಎಲ್ಲ ಮಾಡಿಟ್ಕೊಂಡಿದ್ವಲ್ಲ ಫಸ್ಟೇ, ಅದನ್ನು ಹಾಕಬೇಕು. ಈರುಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಇದು ಮೂರು ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ತಿಕ್ಕಾಗಿ ಮಾಡ್ಕೊಳ್ಳಿ ಗ್ರೇವಿನೆಲ್ಲ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಸ್ವಲ್ಪ ಬಾಡ್ಲಿ, ಆ ಈರುಳ್ಳಿದು ಕಲರೆಲ್ಲ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಸ್ವಲ್ಪ ಅದರದ್ದು ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೊಳ್ಳಿ. ಇದಾದಮೇಲೆ ಮ ಆಚೆ ಈಚೆ ಎಲ್ಲ ಮಾಡಿಬಿಟ್ಟು ಸೆಂಟ್ರಿಗೆ ಗ್ಯಾಪ್ ಮಾಡಿಕೊಂಡು ಅಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದನ್ನು ಒಂಚೂರು ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೊಳ್ತಾ ಇರಬೇಕು. ಆಮೇಲೆ ನಾವು ಪ್ಲೇಟ್ಲಿ ಇಟ್ಕೊಂಡಿದ್ವಲ್ಲ, ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದು ಉಳಿದಿತ್ತು, ಅದನ್ನು ಹಾಕ್ಕೊಳ್ಬೇಕು. ಇದೆಲ್ಲ ಬಾಡಿದ ಮೇಲೆ ಹಾಕಬೇಕು. ಈಗ ಟೊಮೊಟೊನು ಕೂಡ ಸ್ವಲ್ಪ ಮೆತ್ತಗಾಯಿತು. ಈಗ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಉಪ್ಪು ಇದಿಷ್ಟನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು. ಈಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ತೆಂಗಿನಕಾಯಿ ಹುರಿದು ಕರ್ಬೇವಿನ ಸೊಪ್ಪು ಹಾಕಿ ಗ್ರೈಂಡ್ ಮಾಡಿದ್ದು, ಅದನ್ನು ಹಾಕಬೇಕು. ಹಾಕಾದ್ಮೇಲೆ ಮಿಕ್ಸಿ ಜಾರ್ ತೊಳೆದಿದ್ದ ನೀರನ್ನ ಸ್ವಲ್ಪ ಹಾಕ್ಕೊಳ್ಬೇಕು. ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕಿದರೆ ಸಾಕು. ಹಾಕ್ಬಿಟ್ಟು ಅದನ್ನ ಚೆನ್ನಾಗಿದೆಲ್ಲ ಮಿಕ್ಸ್ ಆದಮೇಲೆ ನೋಡಿ ನೀರು ಹಾಕ್ಬಿಟ್ಟು ಆಮೇಲೆ ನಾವು ಬದನೆಕಾಯಿನ ಬಾಡಿಸಿಟ್ಟಿದ್ವಲ್ಲ ಅದನ್ನು ಹಾಕಬೇಕು. ಹಾಕ್ಬಿಟ್ಟು ಎಲ್ಲ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ಅದಾದಮೇಲೆ ಮುಚ್ಚಿಬಿಟ್ಟು ಒಂದು ಟೂ ಟು ತ್ರೀ ಮಿನಿಟ್ಸ್ ಸಾಕು. ಆಲ್ರೆಡಿ ಬದನೆಕಾಯಿ ಬೆಂದಿರುತ್ತೆ. ಆಮೇಲೆ ಆ ತೆಂಗಿನಕಾಯಿದು ಏನು ತೊಂದರೆ ಇಲ್ಲ, ಹಸಿ ವಾಸನೆ ಇರೋದಿಲ್ಲ. ಹುರಿದಿರೋ ತೆಂಗಿನಕಾಯಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತದೆ ನೋಡಿ. ಎರಡು ಮೂರು ನಿಮಿಷದಲ್ಲಿ ಆ ಕುದಿ ಬರುತ್ತೆ ನೋಡಿ. ರೆಡಿ ಇದೆ ಎಣ್ಣೆಗಾಯಿ, ಬದನೆಕಾಯಿದು ಎಣ್ಣೆಗಾಯಿ ರೆಡಿ ಇದೆ. ನೀವು ಮಾಡಿ ನೋಡಿ, ತಿಂದ್ಬಿಟ್ಟು ನನಗೆ ಟೇಸ್ಟಲ್ಲಿ. Take care, bye.